ಒಂದು ಸುಂದರವಾದಂಥ ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಸವಿ ಮತ್ತು ಭುವಿ ಅಂತ ಇಬ್ಬರು ಹುಡುಗಿರಿರ್ತಾರೆ. ಸವಿ ಒಂದು ಗುಡಿಸಲಲ್ಲಿ ವಾಸ ಮಾಡ್ತಾ ಇರ್ತಾಳೆ. ಅವಳು ತನ್ನ ಜೀವನ ನಡೆಸೋದಕ್ಕೋಸ್ಕರ ಕೂಲಿ ಕೆಲಸ ಮಾಡಿಕೊಂಡು ಬದುಕ್ತಾ ಇರ್ತಾಳೆ. ಅವಳು ಎಷ್ಟು ಬಡವಳಂದರೆ ಒಂದೊಂದು ದಿವಸ ಒಪ್ಪತ್ತಿನ ಊಟಕ್ಕೂ ಕೂಡ ಅವಳಿಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಆದರೆ ಭುವಿ ಶ್ರೀಮಂತಳು. ಅವಳು ಜನರಿಗೆಲ್ಲ ಮೋಸ ಮಾಡಿ ಮತ್ತು ಆಹಾರಕ್ಕೆಲ್ಲ ಹೆಚ್ಚು ಬೆಲೆ ಹಾಕಿ ಒಂದು ಹೋಟೆಲ್ ನಡೆಸ್ತಾ ಇರ್ತಾಳೆ. ಅದರಿಂದ ಬರೋ ದುಡ್ಡಿನಲ್ಲಿ ಆರಾಮಾಗಿ ಜೀವನ ನಡೆಸ್ತಾ ಇರ್ತಾಳೆ. ಹೀಗೆ ಇರಬೇಕಾದ್ರೆ ದೇವರು ಇವರಿಬ್ಬರನ್ನು ಪರೀಕ್ಷೆ ಮಾಡಬೇಕು ಅಂಥೇಳಿ ಮಾರುವೇಷದಲ್ಲಿ, ಅಂದರೆ ಒಬ್ಬ ಮುದಿ ಭಿಕ್ಷುಕನ ವೇಷದಲ್ಲಿ ಆ ಎರಡು ಮನೆಗಳ ಹತ್ರ ಬರ್ತಾನೆ. ಬಂದ್ಬಿಟ್ಟು, ನಾನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ತುಂಬ ಹಸಿವಾಗ್ತಿದೆ, ಏನಾದರೂ ದಾನ ಮಾಡಿ ಅಂತ ಹೇಳ್ತಾರೆ. ಆದರೆ ಭುವಿ ಏನು ಮಾಡ್ತಾಳೆ, ಏ ಇವತ್ತು ನಮ್ಮ ಮನೆಯಲ್ಲಿ ಏನೂ ಅಡುಗೆ ಮಾಡಿಲ್ಲ, ಹೋಗಾಚೆ ಅಂಥೇಳಿ ತಳ್ಳಿಬಿಡ್ತಾಳೆ. ಆಗ ದೇವರು ಸವಿ ಮನೆ ಹತ್ರ ಬರ್ತಾನೆ. ಆ ಗುಡಿಸಲು ಮುಂದೆ ನಿಂತ್ಕೊಂಡು ಭಿಕ್ಷೆ ಬೇಡ್ತಾನೆ. ಆಗ ಸವಿ ಹೊರಗಡೆ ಬರ್ತಾಳೆ. ಆದರೆ ಅವಳು ಮನೆಯಲ್ಲಿ ಒಂದೇ ಒಂದು ರೊಟ್ಟಿ ಮಾಡಿರ್ತಾಳೆ ತನ್ನೊಬ್ಳಿಗೆ ಅಂತ. ಆದರೂ ಅವಳೇನು ಮಾಡ್ತಾಳೆ, ಪಾಪ ಹಸ್ಕೊಂಡಿದ್ದಾರೆ ಅಂಥೇಳಿ ಆ ರೊಟ್ಟಿನೇ ಅವನಿಗೆ ದಾನ ಮಾಡಿಬಿಡ್ತಾಳೆ. ಆಗ ದೇವರಿಗೆ ತುಂಬ ಖುಷಿಯಾಗುತ್ತೆ. ಇನ್ನು ಈ ನಡತೆಗೆ ನಾನು ಮೆಚ್ಚಿದ್ದೀನಿ, ನಿನಗೊಂದು ವರ ಕೊಡ್ತಾಯಿದ್ದೀನಿ ಅಂಥೇಳಿ ಒಂದು ಮಡಕೆನ ಅವಳಿಗೆ ಕೊಡ್ತಾನೆ. ಆ ಮಡಕೆ ಏನಂದರೆ ಮಾಯಾ ಮಡಕೆ ಆಗಿರುತ್ತೆ. ಆ ದೇವ್ರು ಹೇಳ್ತಾನೆ, ನೋಡು, ಈ ಒಂದು ಮಡಕೆ ಮಾಯಾ ಮಡಕೆ, ಇದಕ್ಕೆ ಮೂರು ಮಂತ್ರಗಳನ್ನ ನಿನ್ಗೆ ಹೇಳ್ಕೊಡ್ತೀನಿ, ಅದನ್ನು ಪಾಲಿಸು ಅಂತ ಹೇಳ್ತಾನೆ. ಮೊದಲನೇ ಮಂತ್ರ ಏನಂದರೆ ಉಗ್ಗಿ ಉಗ್ಗಿ ಉಕ್ಕವ್ವ ಅಂತ ಹೇಳಬೇಕು. ಹಾಗೆ ಹೇಳಿದ್ರೆ ಆ ಮಡಕೆಯಿಂದ ಉಗ್ಗಿ ಉಕ್ಕಿ ಉಕ್ಕಿ ಬರುತ್ತೆ. ಎಷ್ಟು ಜೋರಾಗಿ ಉಕ್ಕಿ ಬರುತ್ತೆ ಅಂತಂದರೆ ಕ್ಷಣ ಮಾತ್ರದಲ್ಲಿ ಎಷ್ಟೊಂದು ಪಾತ್ರೆಗಳನ್ನು ತುಂಬಬಹುದು, ಅಷ್ಟೊಂದು ಉಗ್ಗಿ ಉಕ್ಕಿ ಬರ್ತಾ ಇರುತ್ತೆ. ಅದನ್ನು ಕಡಿಮೆ ಮಾಡಬೇಕಂದಾಗ ಉಗ್ಗಿ ಉಗ್ಗಿ ತಗ್ಗವ ಅಂತ ಹೇಳಬೇಕು. ಹಂಗೆ ಹೇಳಿದಾಗ ಉಗ್ಗಿ ಕ್ವಾಂಟಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬೇಕಂತಂದರೆ ಉಗ್ಗಿ ಉಗ್ಗಿ ನಿಲ್ಲವ್ವ ಅಂತ ಹೇಳಬೇಕು. ಈ ಮೂರು ಮಂತ್ರಗಳನ್ನು ಹೇಳ್ಕೊಟ್ಬಿಟ್ಟು ದೇವರು ಮಾಯ ಆಗ್ತಾನೆ. ನೆಕ್ಸ್ಟ್ ಡೇಯಿಂದ ಅವಳು ಕೂಡ ಒಂದು ಸಣ್ಣ ಹೋಟೆಲ್ ಶುರು ಮಾಡ್ತಾಳೆ. ಪ್ರತಿದಿನವೂ ಗ್ರಾಹಕರಿಗೆ ಉಗ್ಗಿಯನ್ನು ಸರ್ವ್ ಮಾಡ್ತಾ ಇರ್ತಾಳೆ. ಅವಳು ಮಾಡಿರುವಂಥ ಮಡಿಕೆಯಿಂದ ಆ ಮಡಿಕೆಯಿಂದ ಮಾಡಿರುವಂಥ ಉಗ್ಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ದಿನಗಳಲ್ಲಿ ಆ ಹೋಟ್ಲು ತುಂಬ ದೊಡ್ಡ ಹೋಟೆಲಾಗಿ ಬೆಳೆಯುತ್ತೆ.
ಹೀಗೆ ಇರಬೇಕಾದ್ರೆ ಎದುರುಗಡೆ ಇದ್ದ ಭುವಿಗೆ ಹೊಟ್ಟೆ ಉರಿ ಶುರುವಾಗುತ್ತೆ. ಹೇಗೆ ಇವಳು ಇಷ್ಟೊಂದು ಬೇಗ ಈ ಹೋಟೆಲ್ನ ಇಷ್ಟು ಫೇಮಸ್ ಮಾಡಿಬಿಟ್ಟಿದ್ದಾಳಲ್ಲ, ಇದರಿಂದ ನನ್ನ ಬಿಸ್ನೆಸ್ ಹಾಳಾಗ್ತಿದೆ ಅಂಥೇಳಿ ಇವಳು ಏನು ಮಾಡ್ತಾಳೆ ಅಂತ ನೋಡೋಕ್ಕೋಸ್ಕರ ಕಿಟಕಿ ಹತ್ರ ಬಂದು ನೋಡ್ತಾಳೆ. ಆಗ ಅವಳು ಆ ಮಂತ್ರನ ಕೇಳಿಸ್ಕೊತಾಳೆ. ಉಗ್ಗಿ ಉಗ್ಗಿ ಉಕ್ಕವ್ವ ಅಂತ ಅವಳು ಹೇಳ್ತಾಳೆ. ಹೇಳಿದಾಗ ಆ ಪಾತ್ರೆಯಿಂದ ಉಗ್ಗಿ ಉಕ್ಕಿ ಉಕ್ಕಿ ಬರುತ್ತೆ. ಅದು ನೋಡಿ ಭುವಿಗೆ ಹೊಟ್ಟೆ ಕಿಚ್ಚು ಶುರುವಾಗುತ್ತೆ. ಅದನ್ನು ಹಾಗೆ ನೋಡ್ತಾ ಇರ್ತಾಳೆ. ಅವಳು ನೋಡಿದಾಗ ಉಗ್ಗಿ ಉಗ್ಗಿ ತಗ್ಗವ್ವ ಅನ್ನೋ ಮಂತ್ರನ ಅವಳು ಕೇಳಿಸ್ಕೊಳ್ಳಲ್ಲ. ಫೈನಲ್ ಆಗಿ ಉಗ್ಗಿನ ನಿಲ್ಲಿಸೋ ಟೈಮಲ್ಲಿ ಕೇಳಿಸ್ಕೊತಾಳೆ, ಉಗ್ಗಿ ಉಗ್ಗಿ ನಿಲ್ಲವ್ವ ಅಂತ. ಹಾಗೆ ಹೇಳಿದ ತಕ್ಷಣ ಅವಳು ಓ ಇದೆರಡೇ ಮಂತ್ರ ಅಂತ ಅಂದ್ಕೊಂಡು ಅದನ್ನು ನೆನ್ಪಿಟ್ಕೊಂಡು ಹೋಗ್ತಾಳೆ. ಮಾರನೇ ದಿನ ಅದನ್ನು ಮಡಿಕೆನ ಕದ್ಬಿಡ್ತಾಳೆ. ಅದನ್ನು ಕದ್ದು ತನ್ನ ಮನೇಲಿ ತಗೊಬಂದು ಇಟ್ಕೋತಾಳೆ. ಇಟ್ಕೊಂಡು ಉಗ್ಗಿ ಉಗ್ಗಿ ಉಕ್ಕವ್ವ ಅಂತ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಉಗ್ಗಿ ಮನೆ ತುಂಬ ತುಂಬುವಷ್ಟು ಉಗ್ಗಿ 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 ಬರ್ತಾ ಇರುತ್ತೆ. ಅವಳು ಮತ್ತೆ ಅದನ್ನು ನಿಲ್ಲಿಸ್ಬೇಕು ಅಂದ್ಕೊಂಡು ಉಗ್ಗಿ ಉಗ್ಗಿ ನಿಲ್ಲವ್ವ ಅನ್ನೋ ಮಂತ್ರ ಹೇಳ್ತಾಳೆ. ಆದರೆ ಉಗ್ಗಿ ನಿಲ್ಲೋದೇ ಇಲ್ಲ. ಯಾಕಂದರೆ ಅದಕ್ಕೆ ಮುಂಚೆ ಉಗ್ಗಿ ಉಗ್ಗಿ ತಗ್ಗವ್ವ ಅನ್ನೋ ಮಂತ್ರನ ಹೇಳಬೇಕು. ಅವಳು ಅದನ್ನು ಕೇಳಿಸ್ಕೊಂಡಿರಲ್ವಲ್ಲ, ಹಾಗಾಗಿ ಮತ್ತೆ ಉಗ್ಗಿ ಉಗ್ಗಿ ನಿಲ್ಲವ್ವ, ಉಗ್ಗಿ ಉಗ್ಗಿ ಸಾಕವ್ವ ಅಂತ ಏನೇನೋ ಹೇಳ್ತಾಳೆ. ಏನು ಹೇಳಿದ್ರು ಅದರಿಂದ ಬರೋ ಉಗ್ಗಿ ನಿಲ್ಲೋದೇ ಇಲ್ಲ. ಆ ಉಗ್ಗಿ ಎಲ್ಲ ಮನೆಯೆಲ್ಲ ತುಂಬಿ ಮನೆಯಿಂದ ಹೊರಗೂ ಹೋಗುವಷ್ಟು ತುಂಬೋಗ್ಬಿಡುತ್ತೆ. ಆಗ ಅವಳಿಗೆ ಭಯ ಶುರುವಾಗುತ್ತೆ. ಇದೇನಾದರೂ ಹೊರಗಡೆ ಜನರಿಗೆ ಗೊತ್ತಾದರೆ ನನಗೆ ಅವಮಾನ ಆಗುತ್ತೆ ಅಂಥೇಳಿ ಹೆದರ್ಕೊಂಡು ಬಚ್ಚಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾಳೆ. ಆದರೂ ಆಗೋದಿಲ್ಲ. ಆ ಉಗ್ಗಿ ಉಕ್ಕಿ ಉಕ್ಕಿ ಮನೆಯಿಂದ ಹೊರಗೆಲ್ಲ ಬಂದ್ಬಿಡುತ್ತೆ. ಆಗ ಊರಿನ ಜನಗಳೆಲ್ಲ ಅದನ್ನು ನೋಡ್ತಾರೆ. ನೋಡಿ, ಈ ಮಡಿಕೆನ ಇವಳು ಕದ್ದಿರೋದು ಜನಗಳಿಗೆಲ್ಲ ಗೊತ್ತಾಗೋಗುತ್ತೆ. ಅವಳಿಗೆ ತುಂಬಾ ಅವಮಾನ ಆಗುತ್ತೆ. ಆ ಟೈಮಲ್ಲಿ ಸವಿ ಇದನ್ನು ನೋಡ್ತಾಳೆ. ಓಡಿ ಬಂದ ತಕ್ಷಣ ಉಗ್ಗಿ ಉಗ್ಗಿ ತಗ್ಗವ್ವ ಅಂತ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಕ್ವಾಂಟಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಕಡೆಯದಾಗಿ ಉಗ್ಗಿ ಉಗ್ಗಿ ನಿಲ್ಲವ್ವ ಅಂತ ಹೇಳ್ತಾಳೆ. ಹಂಗೆ ಹೇಳಿದಾಗ ಉಗ್ಗಿ ಅದರಿಂದ ಉಕ್ಕಿ ಬರೋದು ಸಂಪೂರ್ಣವಾಗಿ ನಿಂತೋಗುತ್ತೆ. ಆಗ ಭುವಿ ಹೇಳ್ತಾಳೆ, ನನ್ನನ್ನು ಕ್ಷಮಿಸ್ಬಿಡು, ನಿನಗೆ ಗೊತ್ತಿಲ್ಲದಾಗೆ ನಾನು ಈ ಉಗ್ಗಿ ಮಡಿಕೆನ ಕದ್ಕೊಂಬಂದ್ಬಿಟ್ಟೆ ಅಂತ ಹೇಳ್ತಾಳೆ. ಆಗ ಸವಿ ಹೇಳ್ತಾಳೆ, ಪರವಾಗಿಲ್ಲ, ನೀನು ನಿನ್ನ ತಪ್ಪನ್ನು ತಿದ್ಕೋಬೇಕು, ನಾನು ನೀನು ಇನ್ಮೇಲಿಂದ ಒಟ್ಟಿಗೆ ಬಿಸ್ನೆಸ್ ಮಾಡೋಣ ಅಂತ ಹೇಳ್ತಾಳೆ. ಆವತ್ತಿಂದ ಭುವಿ ಕೂಡ ಬದಲಾಗಿ ಒಳ್ಳೆ ಹುಡುಗಿ ಆಗ್ತಾಳೆ. ಆವತ್ತಿಂದ ಸವಿ ಭುವಿ ಹುಗ್ಗಿ ಹೋಟೆಲ್ ಅಂಥೇಳಿ ಹೊಸದು ಶುರುವಾಗುತ್ತೆ. ಆವತ್ತಿಂದ ಅವರೆಲ್ಲರೂ ಉಗ್ಗಿನ ರೆಡಿ ಮಾಡಿ ಹಳ್ಳಿ ಜನರಿಗೆಲ್ಲ ಹಂಚ್ತಾರೆ.